ಹಾಯ್ ಫ್ರೆಂಡ್ಸ್, ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಫ್ರೆಂಡ್ಸ್, ಹುಟ್ಟು ಖಚಿತ, ಸಾವು ನಿಶ್ಚಿತ ಅಂತಾರೆ. ಇಂಥ ದಿನ ಹುಡ್ತಾರೆ ಅಂತ ಹೇಳ್ಬಿಡ್ಬೋದು, ಆದರೆ ಸಾವು ಮಾತ್ರ ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ದೇವರದನ್ನ ತುಂಬ ನಿಗೂಢವಾಗಿ ಇಟ್ಟಿದ್ದಾನೆ ಅಲ್ವಾ? ನಮ್ಗೇನಾದ್ರೂ ಗೊತ್ತಾಗಿದ್ರೆ ಇಂಥ ದಿನನೇ ಸಾಯ್ತಾರೆ ಅಂತ ಹೇಳ್ಬಿಟ್ಟು ಏನೇನಾಗ್ತಿತ್ತೋ ಏನೋ. ಸುಮ್ಮನೆ ಯೋಚನೆ ಮಾಡಿ. ನಾನು ಯಾಕೆ ಇದನ್ನೆಲ್ಲ ಪೀಠಿಗೆ ಹಾಕ್ತಾ ಇದ್ದೀನಿ ಅಂದರೆ, ನೋಡಿ, ಈಗ ನಾವು ಸತ್ತೋದ ತಕ್ಷಣ ಒಂದನೇ ದಿನದಿಂದ ಹದಿಮೂರನೇ ದಿನದವರೆಗೂ ಸಾಕಷ್ಟು ಕಾರ್ಯಕ್ರಮಗಳಿರುತ್ತೆ. ಏನು ಮಾಡಲಿ ಏನು ಮಾಡಲಿ ನೆಕ್ಸ್ಟ್ ಏನು ಮಾಡಲಿ, ಎಲ್ಲಿ ಹೋಗಲಿ ಅಂತ ತುಂಬ ತಲೆಬಿಸಿ ಇರುತ್ತೆ. ಇದಕ್ಕೆಲ್ಲ ಒಂದು ಜಾಗ ನಾನು ತೋರಿಸ್ತೀನಿ. ಅವರು ನಿಮಗೆ ತುಂಬ ಶಾಸ್ತ್ರೋಕ್ತವಾಗಿ ತುಂಬ ಅಚ್ಚುಕಟ್ಟಾಗಿ ಈ ಪ್ರೋಗ್ರಾಮ್ನೆಲ್ಲ ಮಾಡಿಕೊಡ್ತಾರೆ. ಯಾರು ಅಂತ ಹೇಳಿ ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಏನು ಫ್ರೆಂಡ್ಸ್, ಸಬ್ಸ್ಕ್ರೈಬೇ ಮಾಡ್ಕೊಳ್ತಿಲ್ಲ ನನ್ನ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಮಾನಿಟೈಸ್ ಆಯಿತು ಗೊತ್ತಾ? ಹ್ಞೂ ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸೊ ಹಾಗಾದರೆ ಹೋಗೋಣ, ಫಾಲೋ ಮೀ.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ವಿಜಯಶ್ರೀ ಜನಾರ್ದನ್ ಅಂತ.
ಓಕೆ, ನೀವೇನು ಹೌಸ್ ವೈಫಾ ಏನು ಮೇಡಮ್ ನೀವು?
ಮೇಡಮ್, ಮೊದಲು ನಾನು ಟೀಚರ್ ಆಗಿದ್ದೆ.
ಓಕೆ
ಮತ್ತು ಈಗ ನಮ್ಮ ಮನೆಯವರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು.
ಓಕೆ,
ಸೊ ನಾನಿವಾಗ ಅವ್ರ ಜೊತೆ ಹೆಲ್ಪ್ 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 ಮಾಡ್ಕೊಂಡಿದ್ದೀನಿ.
ಏನು ಏನು ಮಾಡ್ತೀರಾ ಮೇಡಮ್?
ನಮ್ಮದು ಬ್ರಾಹ್ಮಣ, ಇದು ಬ್ರಾಹ್ಮಣರದ್ದು ವೈದಿಕ ಅದೆಲ್ಲ ಮಾಡಿಸ್ತೀವಿ.
ಓಕೆ
ಮತ್ತು ಕ್ಯಾಟ್ರಿಂಗ್ ಇದೆ ನಮ್ಮದು, ಡೈಲಿ ಫುಡ್ ಡೆಲಿವರಿ ಕೂಡ ಇದೆ.
ಓಕೆ ಹ್ಞೂ ಓಕೆ
ಮತ್ತು ನಾವಿಲ್ಲಿ ದಿನಕ್ಕೆ ಒಂದೇ ಮಾಡೋದು ಶ್ರಾದ್ದ, ಶ್ರಾದ್ದ ಮಾಡ್ತೀವಿ ಡೈಲಿ ಒಂದೇ ಮಾಡೋದು.
ಓಕೆ ಓಕೆ, ವೈಕುಂಠನೂ ಮಾಡ್ತೀರಾ? ಶ್ರಾದ್ದ ವೈಕುಂಠ ಎರಡೂ ಇರುತ್ತೆ.
ಹಾಂ ಇದೆ ಮೇಡಮ್, ಡೈಲಿ ಫಸ್ಟ್
ಓಕೆ ಓಕೆ, ಸುಮಾರು ಎಷ್ಟು ಜನಕ್ಕೆ ಇಲ್ಲಿ ಮಾಡ್ಬೋದು? ಎಷ್ಟು ಕೆಪಾಸಿಟಿ ಎಷ್ಟಿದು?
ಆಲ್ಮೋ ಇಲ್ಲಿ ಒನ್ ಒನ್ ಫಿಫ್ಟಿ ಮೆಂಬರ್ಸ್ ತನಕ ಮಾಡ್ತೀವಿ.
ಒನ್ ಫಿಫ್ಟಿ ತನಕ ಮಾಡ್ಬೋದು.
ಹಾಂ ಮಾಡ್ತೀವಿ.
ಓಕೆ ಓಕೆ, ಹಾಂ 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 ಓಕೆ ಓಕೆ ಹ್ಞೂ ಅಲ್ಲಿವರೆಗೂ ಮಾಡ್ತೀರಾ?
ಡೇ ಒನ್ನಿಂದ ಇವಾಗ ಮೀನ್ಸ್ ಡೆತ್ ಆದಾಗಿಂದ ಅವತ್ತಿಂದ ಶುರು ಮಾಡಿ ಮತ್ತು ವೈಕುಂಠ ಸಮಾರಾಧನೆ ತನಕ, ಹಾಂ ಮತ್ತು ಮಂತ್ಲಿ ತಿಂಗಳು ತಿಂಗಳು ತಿಥಿ ಅದು ಮಾಡ್ತೀವಿ.
ಓಕೆ, ಅದನ್ನು ಮಾಡ್ತೀರಾ?
ಮತ್ತು ವರ್ಷದ ತನಕನೂ ಎಲ್ಲ ಮಾಡಿ ಕೊಡ್ತೀವಿ.
Okay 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 ಓಕೆ ಓಕೆ, ಇದು ಹೇಗೆ ಅಡುಗೆ ಅವ್ರಿಗೆ ಏನು ಬೇಕೋ ಆ ಥರ ಮಾಡಿಕೊಡ್ತೀರಾ ಹೇಗೆ ಮೇಡಮ್ ಇದು?
ಹೌದೌದು, ಹೌ ಹೌದು, ಅವ್ರಿಗೆ ಯಾವ ಥರ ಬೇಕೋ.
ಅವ್ರಿಗೆ ಯಾವ ಥರ ಬೇಕೋ ಆ ಥರ? ಓಕೆ ಓಕೆ, ಹಾಂ ಹೌದು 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 ಹಾಂ ಹಾಂ
ಮತ್ತು ಕೆಲವ್ರು ಇರ್ತಾರಲ್ಲ, ತರಕಾರಿ ತಿನ್ನಲ್ಲ, ಇದು ತಿನ್ನಲ್ಲ ಅಂತಿರುತ್ತಲ್ಲ. ಸೊ ಪ್ರಿಫರಬಲಿ ಅವ್ರಿಗೇನು ಬೇಕು ಅದನ್ನು ನೋಡಿಕೊಂಡು ನಾವು ಮಾಡ್ತೀವಿ ಮೇಡಮ್.
ಓಕೆ ಓಕೆ ಓಕೆ, ಇದು ಅಡುಗೆ ಎಲ್ಲ ಮಾಡೋಕ್ಕೆ ಬೇರೆಯವ್ರು ಬರ್ತಾರಾ, ನೀವುಗಳೇ ಮಾಡೋದಾ ಮೇಡಮ್ ಹೇಗೆ?
ಮೇಡಮ್, ಕೆಲವ್ರು ಇರ್ತಾರೆ ನೀವೇ ಮಾಡಿಕೊಡಿ ಅನ್ನೋರು ಇರ್ತಾರೆ.
ಹಾಂ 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 ಓಕೆ
ಸೊ ಆ ಥರ ಇರುವಾಗ ನಾವೇ ಮಾಡಿಕೊಡ್ಬೇಕಾಗತ್ತೆ.
ಓಕೆ ಓಕೆ,
ಈಗ ಅಡುಗೆಯವರು ಬರ್ತಾರೆ, ಅವರು ಬರ್ತಾರೆ.
ಓ ಅಲ್ಲಿ ಬರ್ತಾರೆ, ಯಾಕೆಂದರೆ ಅಷ್ಟು ಜನಕ್ಕೆಲ್ಲ ಮಾಡಬೇಕು ಅಂದರೆ ಬರಲೇಬೇಕು ಅಲ್ವಾ?
ಹೌದು ಹೌದು, ಅಡುಗೆಯವರು ನಮ್ಮ ಟೀಮೇ ಇದೆ, ನಮ್ಮ ಬ್ರಾಹ್ಮಣಾರ್ಥದ್ದು
ಹಾಂ, ಓ ಓಕೆ, ವೆರಿ ಗುಡ್. ಅಲ್ಲ, ಅದೇ ಇಲ್ಲೇ ಅಥವಾ ಹೊರಗಡೆ ಈಗ ಕ್ಯಾಟ್ರಿಂಗ್ ಅಂತ ಹೇಳಿದ್ರಲ್ಲ, ನೀವು ಇಲ್ಲಿಂದ ಮಾಡಿ ತಗೊಂಡೋಗಿ ಕೊಡೋದಾ ಅಥವಾ ಅಲ್ಲೇ ಹೋಗಿ ಮಾಡ್ತೀರಾ?
ಹ್ಞೂ ಹ್ಞೂ ಎರಡು ಟೈಪು ಇದೆ ಮೇಡಮ್.
ಓಕೆ, ಇಲ್ಲೇ ಮಾಡಿ ತಗೊಂಡೋಗ್ತೀರಾ, ಅಲ್ಲೂ ಇರುತ್ತೆ, ಅಲ್ಲಿ ಹೋಗಿ ಮಾಡ್ತೀರಾ?
ಇಲ್ಲಿಂದ ಮಾಡಿ, ಹಾಂ ಹೌದು, ಅಲ್ಲಿ ಹೋಗಿ ಮಾಡಿ,
Okay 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 okay,
ಎರಡು ಥರನೂ ಇದೆ. ಅಲ್ಲಿ ಅಕಸ್ಮಾತ್ ಈ ಶ್ರಾದ್ದಗಳು ಏನಾದರೂ ಮನೇಲಿ ಮಾಡಬೇಕು ಅಂದರೆ ಅವರು
ಓ ಮನೆಗೂ ಹೋಗ್ತೀರಾ?
ನೀವು?
ಯೂಶ್ವಲಿ ಹೋಗ್ತೀವಿ ಅಂದರೆ ನಮ್ಮ ಟೀಮ್ ಅವ್ರನ್ನ ನಾವು ಕಳಿಸ್ಕೊಡ್ತೀವಿ.
ಹಾಂ, ಓಕೆ, ಹಾಂ, ಕಳಿಸ್ಕೊಡ್ತೀರಾ? ಓಕೆ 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 ಹಾಂ, ಎಲ್ಲ ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀರಾ ಕಳಿಸ್ಕೊ ಎಷ್ಟು ದಿನ ಆಯಿತು ಮೇಡಮ್ ಈ ಶುರು ಶುರು ಮಾಡಿ?
ನಮ್ಮ ಬ್ರಾಹ್ಮಣ ಅರ್ಥದವ್ರದ್ದು, ನಮ್ಮ ಅಡುಗೆಯವರು, ಅವ್ರನ್ನ ಪುರೋಹಿತರು, ನಮ್ಮವ್ರನ್ನ ಕಳಿಸ್ಕೊಡ್ತೀವಿ. ಹಾಂ ಮೇಡಮ್, ಇದು ಆಲ್ಮೋಸ್ಟ್ ಫೈವ್ ಇಯರ್ಸಿಂದ ಮಾಡ್ತಾಯಿದ್ದೀವಿ.
ಫೈವ್ ಇಯರ್ಸಿಂದ ಮಾಡ್ತಾ ಇದ್ದೀರಾ. ಓಕೆ, ಡೈಲಿ ಇದ್ದೇ ಇರುತ್ತಲ್ಲ? ಡೈಲಿ ಇದ್ದೇ ಇರುತ್ತೆ.
ಹಾಂ, ಡೈಲಿ ಅಂದರೆ ನಿಮ್ಗೆ ಮಂತ್ಲಿ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ತನಕ ಇದ್ದೇ ಇರುತ್ತೆ.
ಹಾಂ, ಇದ್ದೇ ಇರುತ್ತೆ.
ಹಾಂ
ಓಕೆ ಓಕೆ, ಏಕೆಂದರೆ ಸಾಯೋರ್ಗೇನು ಕಮ್ಮಿ ಇರಲ್ವಲ್ಲ, ಡೈಲಿ ಸಾಯ್ತಾರೆ ಅಲ್ವಾ?
ಅದೇ
Okay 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 madam, ಇದು ಏರಿಯಾ ಯಾವ ಯಾವ ಏರಿಯಾದಲ್ಲಿ ಇರೋದು?
ಹಾಂ ಮೇಡಮ್, ಇದು ವಿದ್ಯಾರಣ್ಯಪುರ Thindlu, ಬೆಂಗಳೂರು.
ವಿದ್ಯೆ, ಹೌದಾ? ಓಕೆ ಓಕೆ. ಇದು ಕ್ಯಾಟ್ರಿಂಗ್ ಅಂತ ಹೇಳಿದ್ರಲ್ಲ, ಯಾವುದ್ಯಾವುದಕ್ಕೆ ಕ್ಯಾಟ್ರಿಂಗ್ ಕೊಡ್ತೀರಾ ಮೇಡಮ್?
ಮದುವೆ, ಉಪನಯನ ಮತ್ತು ನಾಮಕರಣ ಎಲ್ಲದಕ್ಕೂ ಇದೆ madam.
ಹಾಂ, ಓ, ಎಲ್ಲದಕ್ಕೂ ಕೊಡ್ತೀರಾ? Okay okay okay. ಹಾಂ
Minimum minimum ten mem five five members to five hundred, more than five hundred ಎಷ್ಟು ಜನಕ್ಕೆ ಬೇಕಾದರೂ service ಇದೆ.
ಹಾಂ, ಓ, ಅಷ್ಟು ಜನಕ್ಕೆ ಕೊಡ್ತೀರಾ? Okay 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 okay. Phone number ಮತ್ತು ಇದನ್ನು ಕೊಟ್ಟಿರ್ತೀನಿ, ಅಡ್ರೆಸ್ ಕೊಟ್ಟಿರ್ತೀನಿ ನಾನು.
ಓಕೆ, ಸರಿ ಮೇಡಮ್.
ಓಕೆನಾ? ಓಕೆ. ಇದು ಒಂದು ಒಂದು ಇನ್ನೊಂದು ಪ್ರಶ್ನೆ, ಇದು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದೀರಾ ಈ ಕಾರ್ಯಗಳನ್ನೆಲ್ಲ ನೀವು ಮಾಡ್ತೀರಲ್ಲ?
ಹಾಂ ಹೇಳಿ ಮೇಡಮ್. ಏನಂದರೆ ನಮ್ಮ ನಮ್ಮ ಮನೆಯವರು ಸ್ವಲ್ಪ ಬಡತನ ಇತ್ತು, ಸ್ವಲ್ಪ ಆ ರೂಟಿಂದ ಬಂದಿರೋರು.
ಹ್ಞೂ, ಓಕೆ ಓಕೆ ಓಕೆ.
ಅವ್ರ ತಂದೆ ಶ್ರಾದ್ದ ಮಾಡೋದಕ್ಕೆ ತುಂಬ ಕಷ್ಟಪಟ್ಟರು.
ಓ ಹೋ ಹೋ, ಹ್ಞೂ ಹ್ಞೂ,
ಸೊ ಎಲ್ಲಿ ಎಲ್ಲಿ ನೋಡಿದ್ರು ಅವ್ರಿಗೆ ವ್ಯವಸ್ಥೆ ಸರಿಯಾಗಿ ಇಷ್ಟ ಆಗ್ತಾ ಇರಲಿಲ್ಲ.
Okay okay okay.
So ಏನ ಅವ್ರಿಗೆ ಏನೋ ಒಂದು ಈ ಕೋವಿಡ್ ಟೈಮ್ನಲ್ಲಿ ಅವ್ರಿಗೆ ಒಂದು ತಲೆಗೆ ಒಂದು ಸ್ವಲ್ಪ ಇದು ಬಂತು, ನಾವೇ ಈ ಥರ ಶುರು ಮಾಡಿದ್ರೆ ಹೇಗೆ ಅಂತ.
ಹಾಂ ಹಾಂ ಹಾಂ, ಓ ಓಕೆ, ಹಾಂ, ಹ್ಞೂ,
ಆ್ಯಕ್ಚುಲಾಗಿ ನಮ್ಮದು ಒಂದು ಕಂಪ್ನಿ ಇದೆ, C N C cable machines company ಇದೆ, ಅದು ರವಿಸುತ ಟೆಕ್ನಾಲಜಿ ಅಂತ.
ಓಕೆ, ಹಾಂ ಹಾಂ,
ಸೊ ಅದೇ ಹೆಸರು ರವಿಸುತ ಸಭಾಂಗಣ ಅಂತ ಇದಕ್ಕೆ ಇಟ್ಕೊಂಡಿದ್ದೀವಿ.
ಓಕೆ ಓಕೆ ಓಕೆ, ಹಾಂ
ಸೊ ಎರಡೂ ಶನಿ ಮಹಾತ್ಮನ ದಯೆಯಿಂದ ನಮಗೆ ಇದು ಒಲ್ದು ಬಂದಿದೆ.
ಹಾಂ, ಹೌದಾ? ಓಕೆ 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 ಓಕೆ, ಒಳ್ಳೆ ಉದ್ದೇಶದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ತುಂಬ ಒಳ್ಳೇದಾಗಲಿ.
ಸೊ ಇದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹೋಪ್ ಹೋಪ್ಫುಲಿ ಶ್ರದ್ಧೆ, ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ ನಮ್ಮನ್ನು ಕಾಪಾಡುತ್ತೆ.
ಹಾಂ ಹಾಂ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇದರ ಅಡ್ರೆಸ್ ಮತ್ತು ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.